ಸುದ್ದಿ ಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಸ್ವಾಗತ. ನಾನು ಹೇಮಂತ್. ಕೆಂಪುಕೋಟೆ ಎಲ್ರಿಗೂ ಗೊತ್ತು. ಭಾರತದ ಪ್ರಧಾನಮಂತ್ರಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನದಂದು ಕೆಂಪುಕೋಟೆಯಲ್ಲಿ ರಾಷ್ಟ್ರೀಯ ಧ್ವಜವನ್ನ ಬಿಚ್ಚುತ್ತಾರೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ನಂತರ ಇದು ಒಂದು ರೀತಿ ಸಂಪ್ರದಾಯವಾಗಿದೆ. ಕಟ್ಟಡದ ಮೂಲ ಹೆಸರು ಕ್ವಿಲಾ ಎ ಮುಬಾರಕ್ ಅಂತ. ಬೃಹತ್ ಕೆಂಪು ಮರಳುಗಲ್ಲಿನ ಗೋಡೆಗಳ ನಂತರ ಬ್ರಿಟಿಷರು ಕೆಂಪುಕೋಟೆ ಎಂಬ ಹೆಸರನ್ನ ನೀಡಿದ್ರು ಮತ್ತು ಸ್ಥಳೀಯರು ಅದೇ ಕಾರಣಕ್ಕಾಗಿ ಲಾಲ್ ಕ್ವಿಲಾ ಎಂದು ಅನುವಾದಿಸಿದ್ರು. ದೇಶದ್ರೋಹದ ಆರೋಪದ ಮೇಲೆ ಬ್ರಿಟಿಷರು ಕೊನೆಯ ಮೊಘಲ್ ಚಕ್ರವರ್ತಿ ಬಹದ್ದೂರ್ ಶಾ ಜಾಫರ್ನನ್ನ ಲಾಲ್ ಕಿಲಾದಲ್ಲಿ, ಅಂದ್ರೆ ಕೆಂಪು ಕೋಟೆಯಲ್ಲಿ ವಿಚಾರಣೆ ಕೂಡ ನಡೆಸುತ್ತಾರೆ. ನಂತರ ಅವರನ್ನ ಈಗಿನ ಮಯನ್ಮಾರ್ನ ರಂಗೋನ್ಗೆ ಕಳಿಸಲಾಗುತ್ತೆ. ಇನ್ನ ಲಾಲ್ ಕಿಲಾದಲ್ಲಿ ಅರವತ್ತು ನಿಮಿಷಗಳ ವಿಡಿಯೋ ಆಡಿಯೋ ಪ್ರದರ್ಶನವನ್ನ ಕೂಡ ಪ್ರತಿದಿನ ನೀಡಲಾಗುತ್ತೆ, ಅಂದ್ರೆ ಆಯೋಜನೆಯನ್ನ ಮಾಡಲಾಗುತ್ತೆ. ಈ ಪ್ರದರ್ಶನದಲ್ಲಿ ಸ್ಮಾರಕದ ಇತಿಹಾಸವನ್ನ ತಿಳಿಸಲಾಗುತ್ತೆ. ಪ್ರದರ್ಶನವನ್ನ ನೋಡಬೇಕು ಅನ್ನೋರು ಆನ್ಲೈನ್ ಅಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡ್ಕೋಬಹುದು ಅಥವಾ ಕೋಟೆಯ ಬೂತ್ಗಳಿಂದ ಟಿಕೆಟ್ ಅನ್ನ ಖರೀದಿಸಬಹುದು. ಸೀಸನ್ಗೆ ಅನುಗುಣವಾಗಿ ಸಮಯ ಕೂಡ ಬದಲಾಗುತ್ತೆ. ಪ್ರದರ್ಶನವು ಹಿಂದಿಯಲ್ಲಿರುತ್ತೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಮತ್ತು ಇಂಗ್ಲಿಷ್ನಲ್ಲಿ ಒಂಬತ್ತರಿಂದ ಹತ್ತು ಗಂಟೆಯವರೆಗೆ ಇರುತ್ತೆ.